ಆ ಆ ಸ್ವಾಮಾರ ಪೀಟಿ ಸಂಖ್ಯೆನ ಕಡಿತನಕ ನಮ್ಮ ಮನುಷ್ಯನಾಗ ಸಮಾಧಾನ ಇಲ್ಲ.
ಏನು ತಮ್ಮ, ನಮ್ಮ ಜೀವಕ್ಕೆ ಸಮಾಧಾನ ಇಲ್ಲ.
ಈಗಿಂದ ಈಗಲೇ ಹೋಗಿ ಅವನ ಮಿತ್ರಾದ ಬಾಳೆಹಣ್ಣು ಕರೆದುಕೊಂಡು ಬರ್ತಾನ.
ಹೋಗಿ ಹಾಗಾದ್ರೆ ಹೋಗಿ ಬರುವಂತವರಾಗಲಿ.
ಸಂಖ್ಯೆನ ಕಡ್ದ ಬಿಡ್ನು ಎಂದ ನೀವು ಮನೆ ಕಡೆ ನಡೆಯುವಂತವ್ರಾಗ
ಹೌದು, ಅವನಿಗೆ ಹಣದ ಆಸೆ ಹಚ್ಚಿ ಅವನು ಅಲ್ಲಿಂದ ಇಲ್ಲಿ ಬರೀ ಕರೆದುಕೊಂಡು ಬರುವಂತ ಆಗಲಿ.
ನಾ ಏನು ಮಾಡಿ ಕರ್ಕೊಂಡ್ ಬರ್ತೀನಿ ಬರ್ತಾನ, ಒಟ್ಟು ಕಡ ತೆಗೆದ್ ಬಿಡ್ನು ಎಂದ. ಏನು ಬಾಳಪ್ಪನ ಮನಿದ್ದೀರೇನ?
ಬಹರ್ ಬಾಬಾರವರು
ನಾ ಬಸವಂತಿರ್ತೇನೆ, ಹೊರ ಬರುವಂತರ ರೀ.
ಯಾಕೆ ಹೋದ್ರಿ? ಏನ್ರಿ ಬಸವಂತಣ್ಣ, ಎಂದು ನಮ್ಮ ಮನೆಗೆ ಬಂದೇ ಇಲ್ಲ.
ಶರಣಾರ್ಥಿ ಬಾಳಪ್ಪಣ್ಣ
ನಮಸ್ಕಾರ ರೀ. ನಮ್ಮ ಮನೆಗೆ ಬರುವಂತ ಖಾರ ಏನದ?
ಯಾವತ್ತೂ ಬಂದೇ ಇಲ್ಲ.
ಬಂದೇ ಇಲ್ಲ.
ಇವತ್ತಿನ ದಿವಸ ಬರ್ಬೇಕಾದ್ರೆ ಏನು ಕಾರಣ?
ಆ ಅಂತ ಖಾರ ಏನದ?
ನಿನ್ನ ಮಿತ್ರ ಸಂಖ್ಯೆ ಅಂತಂದು ಕೊಡ್ಬೇಕಿದೇ ಕಾರಣ.
ಏನ್ರಿ ಬಸವಂತನ, ನಾನು ಅವನು ಚಿಕ್ಕಂದಿದ್ರ ಗೆಳತನ ಕಟ್ಟಿದವರು.
ಏನಾಗ್ತದ? ಕೂಡಿದ ಗೆಳತನ
ಹೌದಿಲ್ರಿ? ಅವರ ಮಿತ್ರನ ಸಂಗಡ ತಂದ ಕೊಡತೀರಿ, ನನಗೇನು ಸಾಧ್ಯ ಇಲ್ಲ ತಿಳ್ಕೊರಿ.
ಬಾಯಲ್ಲಿ ಮುಂದೆ ಖುಷಿ. ಬಾಳಪ್ಪಣ್ಣ ಆ ನೀಚನಂದ ಸಂಖ್ಯೆನಿಗಿನ ಕುಳಿತಂತ ಹಣ ಕೊಟ್ಟಿಲ್ಲ. ಕಾಲ್ ಕಡಿ ಕೊಟ್ಟಿರ್ಬೇಕು, ರೊಕ್ಕ ರೂಪಾಯಿ ಕೊಟ್ಟಿರ್ಬೇಕು, ಅರಿಬಿ ಅಂತಡಿ ಕೊಟ್ಟಿರ್ಬೇಕು.
ಹೌದ್ ಕೊಟ್ಟಿರ್ಬೇಕಿಲ್ಲ.
ಎಷ್ಟದಲ್ಲ ಕೊಟ್ಟಿರ್ಬೇಕಲ್ಲ, ಇಟ್ಟ ಕೊಟ್ಟಾನಿಲ್ಲ.
ಹಾ ಹಾ ಇಟ್ಟಾರಿ. ಹಾ ಇಟ್ಟಾರಿ.
ಆ ನೀಚನ ಸಂಖ್ಯೆ ನಮ್ಮ ಕೈಯಾಗ ತಂದು ಕೊಟ್ಟೆ ಅಂದ್ರ ನಾಲ್ಕು ಸಾವಿರ ರೂಪಾಯಿ, ನಾಲ್ಕು ಕೂರ್ ಭೂಮಿ ನಿನ್ನ ಮಕ್ಕಳಿಗೆ ಏನೋ ನಾಲ್ಕೊಂದು ಎಮ್ಮಿಗೆ ತಂದು ಕೊಟ್ಟಿರ್ತೀವಿ.
ಹಾ ಹಾ ಹಾ
ಸಂಖ್ಯೆ ಅಂತಂದು ನಮ್ಮ ಕೈಯಾಗ ಕೊಡ್ಬೇಕು.
ಏನ ಬಂದ ಬಿತ್ತಿರಪ್ಪ ಇದ ಮಾಯಾದ ಗಾಲ. ಇರ್ಲಿ, ಇದಕ್ಕ ನಿಮ್ಮ ದೊಡ್ಡಣ್ಣವ್ರು ಹೋಗ್ತಾರನ್ರಿ?
ನಾ ಮನೆಗೆ ಹೋಗೋಣ ಬರುವಂತವನಾಗ
ನಾದವ್ರಿಲ್ಲ. ಏನ್ ವಿರೂಪಾಕ್ಷಪ್ಪ ನಮ್ಮ ಮನೆಯಲ್ಲಿದ್ದೀರಿ ಏನು?
ಏನು ಬಾಳಪ್ಪನ ಮನೆಯಲ್ಲಿದ್ದೇನೆ.
ಹಾ ಏನ್ ಬಸವಂತನ ಏನು ಬಹಳ ಬಹಳ ಮಾತಾಡಕತ್ತಿ ಅಲ್ಲ.
ಎಲ್ಲಿ ಬಾಳಪ್ಪನ ನಮ್ಮ ತಮ್ಮ ಏನು ಹೇಳ್ತಾ ಇದ್ದಾನ?
ಆ ಮಿತ್ರನ ಸಂಗಡ ತಂದ ಕೊಟ್ರ ನಾಲ್ಕು ಸಾವಿರ ರೂಪಾಯಿ, ನಾಲ್ಕು ಊರಿಗೆ ಭೂಮಿ, ನನ್ನ ಮಕ್ಕಳಿಗೆ ಉಣ್ಣಾಕ ಹೈನಕ್ಕೊಂದು ಎಮ್ಮಿ.
ಕೊಟ್ಟ ಹೌದು, ಹಾ ಏನು ಬಾಳಪ್ಪನ ಅಜಿತವಾಗಿ ಕೆಲಸ ಮಾಡಿದ್ರೆ ಹತ್ತು ಸಾವಿರ ಕೊಡ್ತೇವೆ.
ತಮ್ಮ ನಮ್ಮ ಅಣ್ಣ ಹತ್ತು ಸಾವಿರ ತಾನ. ತಮ್ಮಗಳು ಹೆಂಗ್ ಮಾತಾಡತ್ತಾರ ನಮ್ಮ ಅಣ್ಣನ ಕೇಳಾಯ್ತದಿ. ಒಂದ್ ಲಕ್ಷ ತಗೋ, ಕೆಲ ಏನ ಹತ್ತು ಸಾವಿರ ಬೇಡ, ಒಂದ್ ಲಕ್ಷ ತಗೋ, ಕೆಲಸ ಮಾತ್ರ ಲಕ್ಷ ಮಾಡಬೇಡ. ಸಂಖ್ಯೆ ಅಂತಂದ್ರ ನಮ್ಮ ಕೈಯಾಗ ಕೊಡ್ಬೇಕ.
ಇನ್ನು ಮೇಲೆ ಯಾವ ಜಾಗ ಯಾವ ಟೈಮ
ಹಾ ಹಾ ಹೇಳೇ ಬಿಡಿ ಈಗ.
ಏನ್ ವಿರೂಪಾಕ್ಷಪ್ಪಣ್ಣ, ನಾನಾದ್ರೂ ಹೇಳ್ತೀನಿ ಕೇರಿಲ್ಲ.
ಆಗಲೇ ಹೇಳುವಂತವನಾಗು.
ಬರತೀನ ಹೋಗಿ ಬರತೀನ ಹೋಗಿ ಬರತೀನ ಇರಪಕ್ಷೆ ಇರಪ್ಪಣ್ಣ. ಹಾ ಬರ್ತೀನ ಹೋಗಿ ಬರ್ತೀನ ನಾನು ಬರತೀನ ಇರಪಕ್ಷೆ ಇರಪ್ಪಣ್ಣ.
ಆಗಲಿ ಹೋಗಿ ಕರ್ಕೊಂಡು ಬರುವಂತವನಾಗ.
ಬುಧವಾರ ದಿನದಲ್ಲಿ ಸಂಜ್ಞಾನ ತರತೀನ,
ಏನು ಬುಧವಾರ ದಿನ ತಂದು ಕೊಡ್ತೀಯ? ತಂದು ಕೊಟ್ಟು ಮರಿಯಾಗ ನೀ
ಬುಧವಾರ ದಿನದಲ್ಲಿ ಸಂಜ್ಞಾನ ತರತಿನ.
ತಗೊಂಡ್ ಬಾ.
ನೀವು ಕೊಂಡಾರಿ ನೀವ ಕೊಂಡಾರಿ ನೀವ ಕೊಂಡಾರಿ ಬಯಲದ ಸೀಮ್ಯಾಗ ನೀವು.
ಎಲ್ಲಿ ಕುಂಡ್ರಬೇಕ? ಬಯಲುವಾಡ ಸೀಮ್ಯಾಗ ಕೊಂಡಿರ್ತೀವಲ್ಲ.
ಹಾ ಬರ್ತೀನ ಹೋಗಿ ಬರತೀನ ಹೋಗಿ ಬರತೀನ ವೀರಪಕ್ಷಿ ವೀರಪ್ಪಣ್ಣ.
ಯಾವ ಜಾಗ ಯಾವ ಟೈಮ್?
ಏನ್ರಿ ಸಾವುಕಾರ?
ಹಾ
ಬಯಲ್ವಾಡ್ ಸೀಮ್ ಅಲ್ಲಿ ಬರೋ ಮುಂದ್ರಿ ಒಂದ್ ಕಾಲ್ದಾರಿ ಹತ್ತೈತಿ, ಒಂದು ಬಂಡಿ ದಾರಿ ಹತ್ತೈತಿ.
ಸೇಮಿ ಆಗ್ತತಿ.
ಆ ಕಾಲ್ದಾರಿ ಒಂದು ಬಿಡದ್ರಿ, ಬಂಡಿ ದಾರಿ ಹಿಡಿದ ನಡಿದ್ರಿ. ಅಲ್ಲಿ ಒಂದು ಇಂಚಲ್ ಗಿಡ ಹತ್ತದ.
ಗಿಡ ಅದ.
ಆ ಇಂಚಲ್ ಗಿಡಕ್ಕೆ ನಿಮ್ಮ ಸಾಹಿತಿಗಳೆಲ್ಲ ತೆಗೆದುಕೊಂಡು ಕೊಂಡಿರ್ಬೇಕು.
ಬಾಳಪ್ಪಣ್ಣ, ನಮ್ಮದು ಒಂದು ಕಂಡೀಷನ್.
ಮಾಡ್ಲ?
ಆ ಟೈಮ್ ಕಾ ಸಂಗ್ಯಾನ ನಮ್ಮ ಕೈಯಾಗ ತಂದು ಕೊಡದಿದ್ರ
ಹಾ
ಅದ ಕುಡುಗೋಲ ನಿನಗೆ ಬಿದ್ದಿತ್ತು ಹುಷಾರು.
ಅದ ಕುಡ್ಗೋಲ ನಿನ್ನ ಕ್ವಾಳಿ ಬೀಳ್ತೈತಿ ಮಗನ. ಕಣ್ಣು ಗುಡ್ ನೆಟೇರ್ಯಾವ ನಾ ಮಳಿಕಿತ್ತ ಬರೇ ತಲ್ಯಾಗ ಮುಟ್ಗಿ ಮಾಡಿ ಗುದ್ರ ನಿನ್ನ ಶರೀರದಾಗ ಎಪ್ಪತ್ತೆರಡು ಸಾವಿರ ನರ ಅದಾವಲ್ಲ, ಏಕ ಕಾಲಕ್ಕ ಕರೆಂಟ್ ಹೊಡೆದಂಗ ಏಕ ಎಲ್ಲ ಶರೀರದಾಗ ನರಗಳೆಲ್ಲ ಜುಮ್ ಅಂದಾವ.
ನನ್ ಹಾ ಹಾ ನಂದು ಒಂದು ಕರಾರ್.
ಏ ಒಂದ್ ಎಕಲೆ ಹತ್ತು ಕೇಳ್ಕೊಂಡು ಹೋಗು.
ಇಲ್ಲಿ ನೋಡ್ರಿ, ಜಾರ ನೀವು ಸಾಮಾನ ನಿಮ್ಮ ಐತಿಗಳ ತೆಗೆದುಕೊಂಡಲ್ಲಿ ಕೊಂಡ್ರದಿದ್ರ ನನ್ನ ಒಕ್ಕಿನ ಬಸ್ಟ್.
ಆಗಲಿ ಆಗಲಿ ಅಂದಿಲ್ಲ.
ಖರ್ಚಿಗೆ ಎಟ್ಟು ಕೊಡ್ತೀರಿ?
ಈಗ ನಿನಗೆ ಎಟ್ ಬೇಕಟ್ಟು ಇಲ್ಲ,
ಆ ಎಟ್ಟು ಬೇಕಂತ ಎಟ್ಟು ಕೊಡ್ತೀರಿ?
ನಿಂದ ಎಟ್ ಖರ್ಚು ಬರ್ತೈತಿ ಹೇಳ, ಅಟ್ ಹೋದ್ ಬಿಡ.
ಯಾ ಈಗ ಒಂದ್ ಐದ್ ಸಾವಿರ ಕೊಡ್ಲ
ಈಗ ಐವತ್ತು ಸಾವಿರ ರೂಪಾಯಿ ಉಳಿದ ಹಣ ಹೆಣ ಮೆಚ್ಚ ಮೇಲೆ ಕೊಡ್ತೇವೆ.
ಹೆಣ ಬಿದ್ಮೇಲೆ ಹಣ ನಿನ್ನ ಮನೆಗೆ
ಸಾಕಾರ. ಹೆಣನ ಬಿದ್ದಿಂದ ನಿನ್ನ ಹಣನ ಎಲ್ಲಿದೋ ಮಗನ ಅಂದ್ರಿ ಅಂದ್ರ?
ಹಣ ತೆಗೆದುಕೊಂಡು
ರೊಕ್ಕ ತಗೊಂಡು ಹೋದೆ ಅಂದ್ರ ಆ ಸಂಖ್ಯೆ ಅಂತ ತಂದು ಕೊಡ್ದಾರ ನಮಗೇನ್ ನಿನ್ನ ಭರೋಸೋ ಮೊಮ್ಮಗನ.
ಹಾ ಹಂಗಾದ್ರೆ ಎಟ್ಟು ಕೊಟ್ಟನಂತೀರಿ?
ಈಗ ಒಂದ್ ಐದ್ ಸಾವಿರ ತಗೊಂಡ್ ಹೋಗ್ಲಾ.
ಏ ಕೊಟ್ ಕೊಡ್ರಿ.
ಹಾಗ ತೆಗೆದುಕೊಳ್ಳುವಂತ ನಾವು.
ಹಾ ಆಗ್ಲಿ, ನಾ ಎಟ್ಟು ಹೇಳ್ತ ಲೆಕ್ಕದಾಗಿರ್ಬೇಕ್ರ ಮತ್ತ?
ಏ ರೊಕ್ಕದಾಗ ಮುಸ್ತಿ ಹೋಗ್ಲಿ, ನಿನಗೇನ ನಮಗ ಸಂಖ್ಯೆ ಒಬ್ಬನ ಬೇಕಾಗ್ಯಾನ? ಆಸ್ತಿ ತಗೊಂಡ್ ಏನ್ ಮಾಡ್ದ? ಮನಿ ಆಟ ಆಡಿದ್ರೆ ರೊಕ್ಕ ತಗೊಂಡ್ ಏನ್ ಮಾಡ್ದತ್ಲಿ?
ಆತ ತರ್ತೀನಿ ಹೋಗ್ರಿ ಸಾವ್ಕಾರ, ಹೋಗಿ ಬರ್ತೇನೆ.
ಏನು ತಮ್ಗಡ್ರ, ಇನ್ನು ಮೇಲೆ ಆ ಸಂಜ್ಞಾನ ಕೊಡ್ತಕ್ಕ ಜೀವಕ್ಕೆ ಸಂಬಂಧ ಇಲ್ಲ.
ಏನು ಅಣ್ಣ?
ಇನ್ನು ಮೇಲೆ ನಮ್ಮ ಆಯ್ಕೆಗಳನ್ನು ತೆಗೆದುಕೊಂಡು ಆ ಬೈ ಆ ಬಯಲು ಸೀಮೆಯಲ್ಲಿ ಹೋಗು ನಡೆಯುತ್ತಿಲ್ಲ.
ಬೇಗನೆ ಹೋಗು ನಡೆಯುವಂತವ್ ನಾಗ ಆಗ್ಲಿ.
ಆಗ್ಲಿ ಬಾ ಅಣ್ಣ.
ಆಗ ನಡೆಯುವಂತವ್ ನಾವು.
ಕಂಡೆ ಕನಸು ಕಂಡೆ ನೆನಸು ನಾ ನಿನ್ನಿನ ಇರುಳಲ್ಲಿ ನಾನೊಂದು ಕಂಡೆನು ಕನಸಿನಲ್ಲಿ.
ಕಂಡೆ ಕನಸು ಕಂಡೆ ಕನಸು ಇಂದಿನ ಇರುಳಲ್ಲಿ ನಾನೊಂದು ಕಂಡೆನು ಕನಸೊಂದ.
ಕಂಡೆ ಕನಸು ಕಂಡೆ ನನಸು ನಾ ನಿನ್ನಿನ ಇರುಳಲ್ಲಿ ನಾನೊಂದು ಕಂಡೆನೋ ಕನಸಿನಲ್ಲಿ.
ಕಂಡೆ ಕನಸು ಕಂಡೆ ಕನಸು ಇಂದಿನ ಇರುಳಲ್ಲಿ ನಾನೊಂದು ಕಂಡೆನು ಕನಸೊಂದ.
ಬಾಳನ ಶಕ್ತಿಯಿಂದ ಸಂಗನ್ ಸತ್ತನ ನೋಟ,
ಬಾಳನ ಸಂಚಿನಿಂದ ಸಂಗನು ಸತ್ತ ನೋಟ,
ಬಾಳನ ಶಕ್ತಿಯಿಂದ ಸಂಗನ್ ಸತ್ತನ ನೋಟ,
ಬಾಳನ ಸಂಚಿನಿಂದ ಸಂಗನು ಸತ್ತ ನೋಟ.
ಕಂಡೆನು ಕನಸಿನಲ್ಲಿ ನಾನು, ಕಂಡೆನು ಕನಸಿನಲ್ಲಿ ನಾನು ನಿನ್ನಿನ ಇರುಳಲ್ಲಿ ನಾನೊಂದು ಕಂಡೆನು ಕನಸಿನಲ್ಲಿ.
ಕಂಡೆ ಕನಸು ಕಂಡೆ ಕನಸು ಇಂದಿನ ಇರುಳಲ್ಲಿ ನಾನೊಂದು ಕಂಡೆನು ಕನಸೊಂದ.
ಕಂಡೆ ಕನಸು ಕಂಡೆ ನೆನಸು ನಾನಿನ್ನಿನ ಇರುಳಲ್ಲಿ ನಾನೊಂದು ಕಂಡೆನು ಕನಸಿನಲ್ಲಿ. ಇವತ್ತು ನನ್ನ ಸ್ವಪ್ನದಲ್ಲಿ ಈ ರೀತಿ ಏಕೆ ಕನಸು ಬಿದ್ದಿರಬೇಕು? ನಿಜವಿದ್ರೆ ಇರಬಹುದು. ಯಾಕಂದ್ರೆ ಬಾಳೆವಿಗೆ ಹಣದಾಶಿ ಬಾಳ ಚಿಕ್ಕಂದ್ರೆ ಹಿಡಿದುಕೊಂಡು ಸಂಗನ ಸಂಸಾರವನ್ನು ಸುಲಲಿತವಾಗಿ ಸಾಗಿಸುತ್ತಾ ಬಂದ ತಿಳ್ಕೊಂಡು ಆ ಸಂಘ ಬಾಳೆನ ಹೇಳಿಕೆ ಪ್ರಕಾರ ನಡೀತಿದ್ದಾನಲ್ಲ. ಒಂದು ವೇಳೆ ನಿನ್ ಕಿತ್ತಲು ದುಪ್ಪಟ್ಟು ಹಣ ನಾವು ಕೊಡ್ತೀವಿ ಅಂತ ಆಶಯಿಸ್ಬಿಟ್ರೆ ಮುಗಿದೋಯ್ತು. ನನ್ನ ಗಂಡ ಮೈದ ಕೈಲಿ ತಂದು ಕೊಡ್ಲಿಕ್ಕೆ ಬಾಳೆ ಹಿಂಜಿರುವುದಿಲ್ಲ. ಅದಕ್ಕಾಗಿ ಮುನ್ನೆಚ್ಚರಿಕೆಯಿಂದ ನಿಮ್ಮ ಊರಲ್ಲಿ ಇರ್ಬೇಕು ತಿಳ್ಕೊಂಡು ನಾವು ಟಪಾಲ ಬರ್ದಿದ್ದೀನಿ. ಏನಂದ್ರೆ, ಎಲ್ಲೋ ಸಂಘ ನಿನ್ನ ಊರ ಬಿಟ್ಟ ನೀನು ಎಂಟು ದಿವಸ ಕದಲಬಾರದು, ನನ್ನ ಊರಿಗಂತೂ ಕಾಲಿಡಬಾರದು, ಎನ್ನ ಗಂಡ ಮೈದ್ರು ಕೂಡಿಕೊಂಡು ನಿನ್ನ ಪ್ರಾಣ ಹೊಡೆಯುವ ಹಂಚಿಕೆದಲ್ಲಿದ್ದಾರೆ, ನಿನ್ನ ಜೀವದ ಮಿತ್ರದ ಬಾಳೆನ ಗೆಳ್ತಾನ ಮಣ್ಣು ಇವತ್ತಿಗೆ ಬಿಟ್ಟು ಬಿಡ್ಬೇಕು ಅಂತೇಳಿ ಈ ಪತ್ರದಲ್ಲಿ ಬರೆದಿರ್ತೇನೆ. ಬೈಲುವಾಡ ಸಂತಿಲಿ ಯಾರಾದ್ರೂ ಬಂದಿದ್ರೆ ಈ ಪತ್ರ ಮುಟ್ಟುವಂಗ ಆ ನಾ ವ್ಯವಸ್ಥೆ ಮಾಡ್ಬೇಕಲ್ಲ, ಅದೇ ಯೋಗ್ಯ. ಹೋ, ನಮಸ್ಕಾರ ರೀ ಕಲ್ಲಪ್ಪನವ್ರ.
ನಮಸ್ಕಾರ ರೀ ಗಂಗಾವಕ್ಕ.
ಹಾ, ಅಂತೂ ಬೈಲುವಾಡ ಸಂತಿ ಬಂದ್ರ?
ಬೈಲ್ವಾಡಕ್ಕೆ ಶಾಂತಿಗೆ ಬಂದಿಲ್ರಿ.
ಹಾ,
ಒಂದ್ ಸ್ವಲ್ಪ ತಲೆ ಪರಕ ಐತೇನ್ರಿ ನಿಮ್ದು?
ಯಾಕೆ?
ಬೈಲ್ವಾಡ ಅದು ಹಳ್ಳಿ ರೀ, ಬೈಲಹೊಂಗಲ ಪ್ಯಾಟಿ.
ಹೌದೌದು ಹೌದೌದು
ಈಗ ಯಾಕೋ ಇತ್ತಿತ್ತಲಾಗೆ ಒಂದು ನಮೂನಿ ಪರ್ಕ ಆಗೈತಿಲ್ಲ ನಿಮ್ಮದು.
ಹೌದು, ಸ್ವಲ್ಪ
ಬೈಲಹೊಂಗಲ ಅನ್ನೋದು ಹೋಗಿ ಬೈಲ್ವಾಡ ಅನ್ನತ್ತೀರಿ.
ಹೌದು, ಸ್ವಲ್ಪ ಸಂತಿ ಹೊಂಟ್ರಿ.
ನಾವು ಬೈಲ್ವಾಡದಿಂದ ಬೈಲಹೊಂಗಲ ಸಂತಿಗೆ ನಡೆದ್ವಿ. ನೀವು ಯಾವ್ರಾಗದಾರ ಈಗ?
ನಾವ ಬೈಲುವಾಡದಾಗಿದ್ದೀವಿ.
ಹಾಂ, ಮತ್ತೆ ಹಿಂಗೆ ಯಾಕೆ ಮಾತಾಡತ್ತೀರಿ?
ಹೌದು ಬಿಡ್ರಿ, ಸ್ವಲ್ಪ ಹಾಗಾಗತ್ತೆ ಅದು.
ಹಾಂ,
ಆ ನಮ್ಮದು ಸ್ವಲ್ಪ ಕೆಲಸ ಇತ್ತು ನಿಮ್ಮ ಕಡೆ.
ಏನು ಶಾಂತಿ ತರ್ಸಾವ್ರದ್ರಿ ಏನು?
ಸಂತಿ ಇಲ್ಲ, ಸಂತಿ ತರವ್ರು ನಮ್ಮ ಮಾಲಕರ ರಗಡ್ ಬಂದಿದ್ದಾರ, ಅದರ ಅವಶ್ಯಕತೆ ಇಲ್ಲ.
ಹಾಂ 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 ಹಾಂ.
ನಾವು ಟಪಾಲ ಬರ್ದಿದ್ದೀನಿ, ಆ ಟಪಾಲು ಅವರಿಗೆ ಅವಶ್ಯವಾಗಿ ಮುಟ್ಟಿಸ್ಬೇಕಾಗಿದೆ ಅಷ್ಟೇ.
ಆ ಟಪಾಲ್ ಹೋದ್ ನಾ ಯಾರಿಗೆ ಕೊಡ್ಬೇಕ್ರಿ?
ಅದನ್ನು ನಾ ಹೇಳಿದವರು ಮಾತನ್ನು ಯಾರ ಮುಂದೆ ಹೇಳಬಾರದು.
ಏ ಇಲ್ವಾ?
ಆ ಸೋಮಾರಿಪೇಟೆ ಸಂಘ ಗೊತ್ತಲ್ಲ ನಿಮಗೆ?
ಏ ಗೊತ್ತಾಯ್ತಿಲ್ಲ, ದಿನ ಅವ್ರ ಓಣ್ಯಾಗ ಆದಾದ ಹೋಗ್ತೀವಿ ನಾವು.
ಏನ್ ದೂರ ಐತಿ ಬೈಲ್ವಾಡಕ್ಕ ಬೈಲಹೊಂಗಲಕ್ಕ?
ಹೌದಿಲ್ಲ?
ದೋಸ ಅಲ್ಲೇ ನಮ್ಮ ದೋಸ್ತರೆಲ್ಲ ಅಲ್ಲೇ.
ಆ ಸಂಗನಿಗೆ ಮುಟ್ಟುವಾಗ ಈ ಪತ್ರ ವ್ಯವಸ್ಥೆ ಮಾಡ್ಬೇಕು.
ಸಾಂಗಾಣ ಕೊಡೋರ್ಲ್ಯಾ?
ಹೌದ್ರಿ.
ಒಲೆ ಕೊಡ್ಲೆ, ಓದ್ ಕೊಡ್ತೀನಿ.
ಅದರಲ್ಲಿ ಒಂದು ಮುಖ್ಯವಾದ ವಿಷಯ ಏನಂದ್ರೆ, ಹಾ ಹಾಗೆ ಕೈ ನಿನಗೆ ದಡ ಕೊಡ್ಲಿಕ್ಕೆ ನಾನು ಹುಚ್ಚಿಲ್ಲ.
ಏನಾಯ್ತ್ರಿ?
ಒಂದು ಮಾತದೆ ಅದರಲ್ಲಿ ಗುಪ್ತವಾದ ವಿಷಯ.
ಹಾಂ ಹಾಂ
ಅವನ ಜೀವದ ಮಿತ್ರ ತಿಳ್ಕೊಂಡು ಬಾಳನ್ ಕೈಲಿ ಮಾತ್ರ ಕೊಡ್ಬಾರ್ದು ನೀನು.
ಸಾಂಗಾಣ ಕೈಯಾಗ ಓದ್ ಕೊಡ್ತೀನಿ ನೋಡ್ರಿ.
ಹೌದು, ಹೌದಾ? ನೋಡಿ,
ಏನು ತಂಗಿ ಅದೇನು ವಜನ ಆಗೋದ ಏನು? ಪಾಪ ನಾವು ಏನು ಆಗಂಡ ಆಡ್ದೀವಿ.
ಹೌದಾ?
ಇದೊಂದು ಕಾಗದ ಓದ್ ಕೊಡಕ್ಕೆ ನಾವೇನು ಓದವ್ರಲ್ಲ ಬರೆಯವ್ರಲ್ಲ, ನಮ್ಗೇನು ತಿಳಿಯಂಗಿಲ್ಲ.
ನೀ ಹಡ್ದಿಲ್ಪ, ನೀ ಮೋಸ ಮಾಡ್ತೀನಿ ಅಂತ ಹೇಳಿ ನೀನ ಈಗ
ಮಡಿಚ್ ಕೊಡು, ಕಿಶೆದಾಗ ಇಟ್ಕೋತನು. ಹೆಂಗೆ ಮಡಿಸಿದ್ರ ಹೆಂಗೆ ಅವ್ರ ಕೈಯಾಗ ಕೊಟ್ಬಿಡ್ತೀನಿ.
ನೋಡಿ, ಬಾಳನ್ ಮನಿ ನಿಮ್ಮ ಮನಿ ಸಮೀಪ, ಸಂಗನ ಮನಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ಮುಂದೆ ಹೋಗ್ಬೇಕಾಗ್ತದೆ. ಅಲ್ಲೇನ್ ಹೋಗುದ್ ಬಿಡಪ್ಪ ಅಂತ ಹೇಳಿ ಬಾಳನ್ ಕೈಲಿ ಮಾತ್ರ ಕೊಡ್ಬಾರ್ದು ನೀನು.
ಏ ಇಲ್ಲ ಇಲ್ರಿ, ನಾ ಪ್ರತಿದಿನ ಸಂಗನ ಮನೆಗೆ ಆಯ್ತು.
ಹೌದಾ?
ಹಿಂಗ ಯಾವಾಗಾರ ಬಾಯಣ್ಣ ಮನೆ ಓಣ್ಯಾಗ ಆಯ್ತು.
ನಮ್ಮ ಸಮಂತ ತ್ರಾಸ್ ತಕೋರಿ. ನೋಡಿ, ನಾನು ಸರಿ ನಿಮಗೂ ಮನ್ಯಾಗ ಹೆಣ್ಮಗಳದಲ್ರಿ, ಆಕಿ ಮು
ನಮಸ್ಕಾರ ಕೊಡ್ರಿ. ನಾವೇನು ಈ ನಾ ಮೊದಲ ಹೇಳಿ ನಿಮ್ಕಿಂತ ಮೊದಲ ಮಾತು ಬೆಳೆಸೋದು ಬ್ಯಾಡವಾ ಕೊಡತ್ ಹೇಳಿನ್ಯಾ.
ತೆಗೆದುಕೊಳ್ಳಿ. ನಮಸ್ಕಾರ, ಬರ್ತೀನಿ.
ನಮಸ್ಕಾರ ಯವ್ವ. ಅಲ್ಲ ಗಂಗವ್ವ ಕೇಳಿ ಸಂಗನ ಕೈಯಾಗ ಕೊಡು, ಬಾಯನ ಕೈಯಾಗ ಕೊಟ್ಟು ಗಿಟ್ಟಿ ಸ್ವಚ್ಛ ಆಕೈತ್ ಮಾಡ್ಲ. ನಾವು ನಮ್ಮದು ಏನ ಕೆಲಸ ಬೇರೆ ಭಾಳ ಇತ್ತು ಇರೋ ಅದಕ್ಕೆ ಪಾಪ ಹೆಣ್ಮಗಳ ಏನೋ ಅಂತ ಕರ್ಲೆ ಕೊಟ್ಟಳು. ಹೋದ ಸಂಗನ ಮನೆಗೆ ಹೋದ ಮುಟ್ಟಿಸ್ರ ಆತು.
ಏನ್ರಿ ಕಲ್ಪನಾ?
ಏ ದೋಸ್ತ, ಏನು ಆರಾಮದಿಲ್ಲ?
ಏ ಅಗದಿ ಆರಾಮದಿರ್ಲ? ಎಲ್ಲಿಗಿರಿ?
ಮೇ ಪೈ ಬ್ಯಾಸಿಗೆ ಇಟ್ಲ ಹೋಗ್ತಿರ್ ಸೊಂದಿಗೆ.
ಏ ಏನಿಲ್ರಿ, ಏ ಏನಿಲ್ರಿ, ಎಲ್ಲ ಆರಾಮೈತ್ರಿ.
ಹಾಂ ಆರಾಮದಿ.
ಹಾ ಎಲ್ಲಿಗಿರಿ ನೀವು?
ನಾವು ಬೈಲ್ವಾಡದಿಂದ ಬೈಲಹೊಂಗಲ ಸಂತಿಗೆ ಬಂದೀವಿ. ಎಲ್ಲಿ ಹೋಕ್ಕಾರ?
ಬೈಲಾಡ್ದ ಶಾಂತಿ ಹೋಗಿರಿ?
ಏ ಬೈಲ್ವಾಡದಿಂದ ಬೈಲಹೊಂಗಲ ಸಂತಿಗೆ ಬಂದದ್ವಿ ಅನ್ನಿ.
ಹಾ ಬೈಲು ಹಂಗಲ್ಲ ಶಾಂತಿ ಬಂದ್ರಿ?
ಹಾಂ ಏ ಬೈಲ್ವಾಡದಾಗ ಭೇಟಿಗಿಲ್ಲ
ಹಾ ಗಂಗಾ ಬೇಟೆಗಿರ್ಬೇಕಲ್ಲ, ಬೇಟೆಗಿರು ಏನಾರು ಹೇಳ್ಬೇಕಲ್ಲ.
ಹೇಳಾಕೇನೆ ಬಿಡಕ್ಕೆ ಬಂದ ಟಪಾಲ್ ಕೊಟ್ಟಾಳ.
ಟಪಾಲ್ ಕೊಟ್ಟಾಳು.
ಹ್ಞೂ
ಹಾ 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 ಕೊಡ್ರಿ ಹಂಗಾರ.
ಅದು ನಿನ್ನ ಕೈಯಾಗ ಕೊಡಬೇಡ ಅಂದಾಳ.
ಹಾ
ಸಂಗನ ಕೈಯಾಗ ಕೊಡು, ಎಷ್ಟೋ ತ್ರಾಸಾದ್ರು ಬಾಯನ್ ಕೈಯಾಗ ಕೊಡಬೇಡ ಅಂದಾಳ.
ಹಿಂಗದಾರ್ರಿ?
ಹಾಂ
ಹಂಗಾರ ಬರ್ರಿ, ಈಗ ಸಂಗಪ್ಪನ ಕರ್ಯಾಕ ಕಳ್ಸಿದ್ರಿ, ನಾನು ಅವ್ರ ಭೇಟಿಗೆ ನಡೆದೀನಿ. ಇಬ್ರು ಕೂಡ ಜೋಡಿಯಾಗ ಹೋಗಿ ಬರ್ರಿ ಬರ್ರಿ ಅತ್ತ ಬರ್ರಿ.
ಪೇಟೆಗೆ ಇಬ್ಬರು ಕೂಡ ಎತ್ತ ಹೋಗುನು.
ಏ ಹೌದ್ರಿ, ಇಬ್ರು ಭೇಟಿ ಯಾಕ ಹೋಗುದು?
ನಾಯರ್ ಏನು ಮಾಡೋದಲ್ಲಿ ಮತ್ತೆ ನನಗ ನಿನಗ ರಗಡ್ ದೋಸ್ತಿ ಐತಿ, ನಟ್ ಮುಟ್ಟಸು.
ಏ ರಗಡ್ರಲ್ಲ ಮುಟ್ಟಿಸ್ ಬಿಡ್ರಿ.
ಹಾಂ ನಾ ಮಾತು ಕೊಟ್ಟೆ, ನನಗೂ ಹೆಣ್ಣು ಮಕ್ಳದಾರ ಗಂಡು ಮಕ್ಳದಾರ.
ಏ ಇಬ್ರು ಹೋಗ್ಬಿಡ್ ಬರ್ರಿ. ಹಿಂಗ್ರಿ?
ಹಾಂ ನಾ ತಪ್ಪು ಮಾಡಿ ನನಗೆ ಪೆಟ್ಟಾಕೈತಿ ಹೇಳೀನಿ.
ಹೌದು ಹೌದು ಹೌದು.
ಇನ್ನು ನೀ ಪೆಟ್ಟು ಮಾಡಿದಿ ಅಂದ್ರೆ ನಿನಗ ಪೆಟ್ಟ ಅದು ಓದ್ ಮುಟ್ಸ್ ಮುಟ್ಸಿಬೇಡ ಒಟ್ಟು.
ಏನಿಲ್ಲಲ್ಲ, ಇದನ್ನ ಹೋದವ್ರು ಮುಟ್ಸೋದ್ಲ? ಹಾ ನಾ ಹೋ ಹೋ ಹೋ. ಈ ಪತ್ರದಲ್ಲಿ ಮಜಕೂರ್ ಏನದ? ನಾಗರ ಪಂಚಮಿ ನಾಡಿಗೆದಾರ್ದು ಬರಬಾರ್ದು, ನೀವು ಉಣಬಾರ್ದು. ಹೋ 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 ಹೋ. ನಮ್ಮ ಊರಿಗಂತೂ ನೀ ಕಾಲಿಡಬಾರ್ದು. ಹಾ ಹಾ ಹಾ. ನನ್ನ ಬಟ್ಟನ ನನ್ನ ಕಣ್ಣಾಗ ಚುಚ್ಚಾಕುತ್ಯ.
ಆದ್ರ ಈ ಪತ್ರ ಬರೆಯ ಕಾರ್ಯನು ನಾನು ಈರ್ಪಕ್ಷಣ್ಣ ಬಸವಂತಣ್ಣ ಈರಪ್ಪಣ್ಣ ಅಟ್ಟು ಕೂಡಿ ಮಾತಾಡಿದೆವು, ಮತ್ತಾರು ಇದ್ದಿದ್ದಿಲ್ಲ. ಇರ್ಲಿ, ಇದ ಪತ್ರದಲ್ಲಿ ಏನ್ ಮಾಡಬೇಕು? ನಾಗರ ಪಂಚಮಿ ನಾಡಿಗೆ ದಾಡ್ದು ಮೂರು ಸೇರು ಕೊಬ್ಬರಿ ಒಂದು ಚಲು ಕುಬ್ಸದಕ್ಕೆ ನಾ ತೆಗೆದುಕೊಂಡು ಊಟ ಅಲ್ಲೇ ಮಾಡ್ಬೇಕು, ನೀರು ಬಂದು ಇಲ್ಲೇ ಕುಡಿಬೇಕು. ಈ ಪತ್ರದಲ್ಲಿ ಉಲ್ಟಾ ಪಲ್ಟಾ ಬರೆದು ಕೊಟ್ರಾತು ನಿಂಬೆ ನೆಂಬತಾನ ಸಾಹುಕಾರ ಸಂಗಣ್ಣ ಅವನ ಕಟ್ಟಿನ ಹರಾಣಿಸ್ಕೊಂಡು ಅಟ್ಟ ಮಾಡಿಬಿಡ್ತಾನ. ಏನ್ರಿ ಸಂಗಪ್ಪನವರ ಮನೇಲಿ ಇದ್ದೀರಿ ಏನು?
ಅಲ್ಲ, ಯಾರೋ ಅದ್ರದಂಗ ಆತ್ಲ.
ಬರ್ರಿ ಬರ್ರಿ ಬರ್ರಿ.
ಆ ನೀವ ಮತ್ತೇನ್ರಿ ಎದ್ದು ಕೂಡ್ಲಿ ತಂದಿರ್ಲ ಸುದ್ದಿ?
ಸಂಗಪ್ಪನವರ ಬೈಲವಾಡದಿಂದ ಪತ್ರ ಬಂದದರಿ.
ಹ ಏನು ಬೈಲುವಾಡದಿಂದ ಪತ್ರ ಬಂದದನ?
ಪತ್ರ ಬಂದದ.
ಏನೈತೆ ಮಜಿಕೂರ?
ಏ ಇದು ನಮಗೆ ಓದಾಕ ಬರುದಿಲ್ರಿ, ನಿಮ್ಮನ್ನ ನೀವು ಓದ್ಬೇಕ್ರಿ.
ಹೌದನ?
ಹೌದ್ರಿ,
ಅಲ್ಲೋ, ಓದಾಕ್ ಬರುದ ಕೊಳೆ ಮಿಲ್ಲತ್ ಈ ಪತ್ರ.
ಹಂಗಿರಂಗಿಲ್ರಿ ಅದ. ಆ ಪತ್ರ ಯಾರು ಬರೀತಾರೋ ಅವ್ರ ಕೈಗೆ ಮುಟ್ಟಿ ಅವರ ಓದಿದ್ರ ಅವರ ಮನಸ್ಸಿಗೆ ಶಾಂತಿ ಅಂತ ಸಿಗ್ತದ ಅದು.
ನೀ ಬಾಳ ಹಿಂದದಿಲ್ಲ ಏನ?
ಏ ಬಾಳ ಹಿಂದ್ರಲ್ಲ, ಏ ಬಾಳ ದೂರ್ರಿ.
ಎಲ್ಲಿ ಅನಿಸ್ತದೆ? ಅಲ್ಲ, ಬಯಲುವಾಡದೊಳಗ ನಮಗ ಪತ್ರ ಬರೆಯುವಂಥವ್ರು ಯಾರದಾರ್ರಿ? ಆಕಿನ್ ಬಿಟ್ರ ಇಷ್ಟು ತಿಳಿಯಂಗಿಲ್ಲ ಅಂದ್ರೆ ಅಂತದ್.
ಹಾ ಹೌದ, ಯಾಂತ ನೋಡ್ರಿ
ಈ ಪತ್ರ ನೋಡಿದ ಕೂಡ್ಲೆ ನನ್ನ ಮನಸ್ಸಿನಲ್ಲಿ ಹೇಗಾಗ್ಯದ ಹೇಳೇನ?
ಹ್ಯಾಗಾಗ್ಯದ್ರಿ ಹೇಳ್ರಿ.
ಮಾತ ಮನಸ್ಸಿಗೆ ಬಂತೋ ಬಾಳಣ್ಣ, ಮಾತ ಮನಸ್ಸಿಗೆ ಬಂತೋ ಬಾಳಣ್ಣ, ಪಂಚಮಿ ಕಾನ ಕಾನ ನಾಳಿಗ್ ಹೋಗುಣ ಹೋಗುಣ.
ಮತ ಮನಸ್ಸಿಗೆ ಭಕ್ತ ಬಾಳಣ್ಣ, ಮತ ಮನಸ್ಸಿಗೆ ಭಕ್ತ ಬಾಳಣ್ಣ, ಅಂತಿಮಿ ಕನ ಕನ ನಾಳಿಗೆ ಹೋಗುಣ ಹೋಗುಣ.
ಮಾತ ಮನಸ್ಸಿಗೆ ಬಂತೋ ಬಾಳಣ್ಣ, ಮಾತ ಮನಸ್ಸಿಗೆ ಬಂತೋ ಬಾಳಣ್ಣ, ಪಂಚಮಿ ಕಾನ ಕಾನ ನಾಳಿಗ್ ಹೋಗುಣ ಹೋಗುಣ.
ಮತ ಮನಸ್ಸಿಗೆ ಭಕ್ತ ಬಾಳಣ್ಣ, ಮತ ಮನಸ್ಸಿಗೆ ಭಕ್ತ ಬಾಳಣ್ಣ, ಪತ್ನಿ ಕನ ಕನ ನಾಳಿಗೆ ಹೋಗುಣ ಹೋಗುಣ.
ಅಂಗಿ ಹೊಲಸೂನು ಕಬ್ಜ ಪೈರಾನ, ಅಂಗಿ ಹೊಲಸೂನು ಕಬ್ಜ ಪೈರಾನ, ಇಟ್ಟುಕೊಂಡ ಡಾಗಿನ ಜೋಕಾಲಾಡುಣ ಆಡುಣ.
ಅಂಗಿ ಹೊಲಸೂನು ಕಬ್ಜ ಪೈರಣ, ಅಂಗಿ ಹೊಲಸೂನು ಕಬ್ಜ ಪೈರಣ, ಹಾಕುನು ಡಾಗಿನ ನಾಡುಣ ಆಡುಣ.
ಮಾತ ಮನಸ್ಸಿಗೆ ಬಂತೋ ಬಾಳಣ್ಣ, ಮಾತ ಮನಸ್ಸಿಗೆ ಬಂತೋ ಬಾಳಣ್ಣ, ಪಂಚಮಿ ಕನ ಕನ ನಾಳಿಗ್ ಹೋಗುಣ ಹೋಗುಣ. ಅಲ್ಲ, ಪತ್ರದಲ್ಲಿ ಎಷ್ಟು ಚಂದ ಬರೆದಾಳ ನೋಡು ಮಜಕೂರ.
ಹಾ ಹಾ ಹೌದ್ರಲ್ಲ ಮತ್ತೆ.
ನಾಗರ ಪಂಚಮಿ ನಾಳೆಗೆ ದೊಡ್ಡ ಹಬ್ಬ.
ಹಾ ಹಾ ಹೌದು.
ಮೂರು ಸೇರು ಕೊಬ್ಬರಿ ಒಂದು ಚಲೋ ಕುಬ್ಸೋದಕ್ಕನ್ನ ತೆಗೆದುಕೊಂಡು ಅಲ್ಲೇ ಊಟ ಮಾಡಿದ್ರೆ ಏನ್ ಮಾಡಕ್ ಬರುದಿಲ್ಲ.
ಹಾ ಹಾ ಹಾ
ನೀರು ಕುಡ್ಕೋತ ಕೂತ್ರ ತಡ ಆದೀತು, ಇಲ್ಲೇ ಬಂದು ನೀರು ಕುಡಿಬೇಕು ಅಂತ ಹೇಳಿ ಪತ್ರದಲ್ಲಿ ಮಜಕೂರ ಬರೆದಿದ್ದಾಳಲ್ಲ, ಎಷ್ಟು ಆತುರತೆ ಐತಿ ನೋಡು. ನಮ್ಮನ್ನ ಆದಷ್ಟು ಲಘು ಕರ್ಸ್ಕೋಬೇಕು ಕರ್ಸ್ಕೋಬೇಕು ಅನ್ನುವಂತ ಆತುರತೆ ಈ ಪತ್ರದೊಳಗೆ ಎದ್ದು ಕಾಣಿಸ್ತೈತಿ. ಬಾಳಪ್ಪಣ್ಣವ್ರ, ಈ ಪತ್ರ ನೋಡಿದ್ರ ಪತ್ರ ನೋಡಿದ ಕೂಡ್ಲೇನೆ ನಾವ್ ಅಲ್ಲಿಗೆ ಹೋಗ್ಬೇಕು.
ಹಾ ಹಾ ಹೋಗ್ಬೇಕ್ರಲ್ಲ,
ಅದೆಲ್ಲ ಹೋಗ್ಬೇಕಾರೆ
ನಾಡ್ದ ಬಿಡ್ರಿ ಹೋಗಿ, ನಾಡ್ದ ಬಿಡ್ರಿ ಹೋಗಿ ಬಿಡ್ರಿ.
ಹೋಗಾಕ ಬರಂಗಿಲ್ಲಲ್ಲೋ ಹೆಂಗ?
ಯಾಕ್ರಿ?
ಯಾಕ ಅಂತಂದ್ರ ಪ್ರತಿ ವರ್ಷ ನಾವು ನಮ್ಮ ಗೆಳೆಮೇತರು ಕೂಡಿಕೊಂಡು ಪಂಚಮಿ ಒಳಗ ಊರಾಗ ಜೋಕಾಲಿ ಆಡೋದೊಂದು ಪದ್ಧತಿ, ಹೌದಿಲ್ಲ?
ಹಾ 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 ಹೌದು ಹೌದು. ಹಾ
ಎಲ್ಲಾರು ಕೂಡಿಕಿಸಂದು ಜೋಕಾಲಿ ಆಡುವಂತ ಪದ್ಧತಿ ಇರುವ ಹೊತ್ತಿನಲ್ಲಿ ಈ ಸಲ ಆಕೆ ಯಾವಕ್ಕೆ ಪತ್ರ ಬರ್ದಳತ್ತ, ಇವ ಓಡಿ ಹೋದತ್ತ ಅಂದ್ರ ನಮಕಿಂತಲ ಆಕೆನ ಹೆಚ್ಚಿನ ಕ್ಯಾದಳೇನು ಅಂತ ಹೇಳಿ ನನ್ನ ಗೆಳೆಮೈತರು ನನಗ ನಿದ್ದೆ ಆಡ್ಲಿಕ್ಕಿಲ್ಲೇನು. ಅದಕ್ಕ ಇವತ್ತೊಂದಿವ್ಸ ಬಿಡುನು, ಅಹ್ ನಾಳೆಗೆ ಎದ್ದು ಕೂಡ್ಲೆ ಹೋಗ್ಬಿಡುನು.
ನೋಡ್ರಿ, ಆದ್ರೂ ಈಗ ನಿಮ್ಮ ಪತ್ರದೊಳಗೆ ನೋಡಿದ ಪೆಟ್ಟಿಗೆ ಹೋಗಲೇಬೇಕು, ಹೌದಿಲ್ರಿ?
ಹೌದೌದು,
ಆದ್ರೆ ಗೆಳಮೈತರಿಕಿಂತ ಆ ತಂಗಿ ಜೀವಾತ್ಮರ ಹೆಚ್ಚಿಂದ ಆಯ್ತು ಇಲ್ರಿ?
ನೀ ಹೇಳೋ ಮಾತು ಒಂದು ರೀತಿಯಿಂದ ನೋಡಿದ್ರ ಖರೇನ. ತಮ್ಮವ್ರನ್ನೆಲ್ಲ ಬಿಟ್ಟುಕೊಟ್ಟು ನಾವೇ ಸರ್ವಸ್ವ ಅಂತ ತಿಳ್ಕೊಂಡು ನಮ್ಮ ಬೆನ್ನಿಗೆ ಬಿದ್ದಾಳು ಅಂದ ಕೂಡ್ಲೆ ಈಗಾಕಿ ಪತ್ರ ಹಾಕಿ ಕರೆದಾಗ ನಾವು ಹೋಗ್ಲಿಲ್ಲ ಅಂತಂದ್ರ ಆ ಸ್ತ್ರೀಯಳಿಗೆ ಹೇಗಾಗ್ತದೆ ಗುರ್ತದೇನು?
ಹೌದು, ಹೇಗಾಗ್ತದ್ರಿ?
ನೀರಿನಲ್ಲಿ ಆಡುವಂತ ಮೀನವನ್ನ ತೆಗೆದು ಬಿಸಿಲಿಗೆ ಹೋಗದ್ರ ಆ ಬಿಸಿಲಿಗೆ ಎಷ್ಟು ತ್ರಾಸ ಆಕೈತಿ ಮೇನಿಗೆ.
ಹಾ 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 ಬಾಳ ಕೆಟ್ಟ ಸಂಕಟ ಆಕತ್ರಿ.
ಬಿಸಿಲಿಗೆ ಮೇಣ ಒಗದ್ರ ಮೇನಿಗೆ ಎಷ್ಟು ತ್ರಾಸ ಆಗ್ತದ, ಅದರಂತೆ ನಾವು ಹೋಗುದು ಬಿಟ್ರ ಅವಳಿಗೆ ತ್ರಾಸ ಆಕೈತಿ.
ಹೌದ್ ಹೌದು,
ಆ
ಹೌದ್ರಲ್ಲ.
ಈ ಕಡೆ ಇವ್ರನ್ನ ನೋಡ್ಬೇಕು, ಆ ಕಡೆ ಆಕಿನ್ ನೋಡ್ಬೇಕು, ಹೆಂಗ್ ನೋಡ್ಬೇಕು?
ಏನು ಹೆಂಗ ನೋಡೋದು ಬೇಡ ಬಿಡೋದು ಬೇಡ, ಹೆಂಗಾರ ಮಾಡಿ ಹೋಗೋದು ತಯಾರು ಮಾಡ್ರಿ, ಹೋಗೇ ಬಿಡೋದ್ರಿ.
ಹ್ಮ್ ಹೋಗೇನು ಹಂಗಾತದ್ರ ಒಂದ್ ಕೆಲ್ಸ ಮಾಡ್ನಿ, ಆಕೇನ್ ಪತ್ರ ಬರ್ದಾಳ್ರಲ್ಲ, ಬರದ ಪ್ರಕಾರ ನೀ ಸಂತಿಗೆ ಹೋಗಿ ಮೂರ್ ಸೇರ್ ಕೊಬ್ಬರಿ ಒಂದ್ ಚಲೋ ಕುಬಸದ ಕಣ ತಗೊಂಡು ಕಿಸಂದ್ ದೌಡ್ನ ಬಂದ್ ಬಿಡು.
ಹೇಳ್ರಲ್ಲ. ಹಾ ಹಾ ಯಾಕಲ್
ನಾನು ಅಷ್ಟ್ರೊಳಗ ನಮ್ಮ ತಾಯಿಗಷ್ಟು ಹೇಳಿದವನ ತಯಾರಾಗಿ ಬಂದ.
ಯಾಕಲ್ ಯಾಕಲ್ ವಾಗನ ತಗೊಂಡ ಬಂದ್ಬಿಡ್ತಾನ್ರಿ.
ಹ್ಮ್ ದೌಡ್ ಬರ್ತಿಲ್ಲ?
ಹೋಗತಿ ನೋಡಕತ್ರಲ್ಲ.
ಹಾ, ಮತ್ತ ಅವಸರದಾಗ ಎಲ್ಲಾರ ಕಮಟ್ ಕೊಬ್ಬರಿ ಅಂತ ತಗೊಂಬಂದಿ, ಹಾ ರೊಕ್ಕ ನಾಲ್ಕು ರೂಪಾಯಿ ಹೋಗ್ಲಿ.
ಯಾ ಏನಿಲ್ಲ ಇಲ್ರಿ, ಏನಿಲ್ಲ, ಚಲೋ ಅಂತ ತರ್ತನ್ರಿ, ಮನಗಡ ತರುನ್ರಿ.
ಹ್ಮ್ ಹೋಗಿ ಬೇಸ್ಕೊಂಡಿ ಅಂತ ನೀ ಅಲ್ಲಿಗೆ ಇಂತಾವ್ ತರಾಕ ಹೆಂಗಾರ ತೆಗಿತೀನಿ ಹೌದಿಲ್ಲ?
ಹ್ಞೂ ಯಾ ಅದೇನಿಲ್ರಿ. ಹಾ ಹೌದು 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 ಮಾತಾಡಿ.
ಲಘು ಬಂದು ಬಿಡು.
ಬರ್ತೇನೆ ನೋಡ್ರಿ.
ಅಮ್ಮ ತಾಯಿ, ಮನೆಯಲ್ಲಿದ್ದೀಯೇನು?
ಇದ್ದಿನ ಬಾರಪ್ಪ ಸಂಗಣ್ಣ.
ಏನಮ್ಮ, ನಾನು ಮ್ಯಾಲಿನ ಓಣಿಗೆ ಹೋಗಿ ಜೋಕಾಲಿ ಆಡಿ ಬರುವಷ್ಟರಲ್ಲಿ ನೀನು ಅಡಿಗೆ ರೆಡಿ ಮಾಡಿಬಿಡು. ಬಂದ ಕೂಡಲೇ ಇಬ್ರು ಕೂಡ ಊಟ ಮಾಡಿಬಿಡುನು.
ಇಲ್ಲಪ್ಪ ಮಗನ, ಇಲ್ಲಪ್ಪ ಮಗು ಸಂಗಣ್ಣ, ನನ್ನ ಮುಂದೆ ಸುಳ್ಳು ಹೇಳಿ ಬೈಲಂಗಲ್ಗೆ ಹೋಗುವಂತೆ ಕಾಣ್ತೀನಿ ನೋಡಪ್ಪ ಮಗನ.
ಈ ಬುದ್ಧಿ ನಿನಗೆ ಬಹಳ ಹಿಂದೆ ಬರ್ಬೇಕಾಗಿತ್ತು. ಹೌದಿಲ್ರಿ? ಎಲ್ಲ ಬಗೆಹರ್ದ ಸಾಯಂತ ಅದೇನೋ ತರಲ್ಲ, ಕೂಳ್ ಹೋಗಿ ಅಲ್ಲಿ ಬಿದ್ದಿರ್ತಾವ ತರ ನೋಡ್ರಿ. ಅಂತ ಹೊತ್ತಿನಾಗ ಮಗನ ನಿನ್ನ ಅಂಡರ್ದಾಗ ಇಟ್ಕೊಳಕ್ ಪ್ರಯತ್ನ ಮಾಡಿದ್ರೆ ಏನಾಗ್ತದ ನೋಡು. ನಾ ಎಲ್ಲರ ಯಾಕೆ ಹೋಗೋಲ್ಲ ಬಿಡು, ಒಟ್ಟು ಚಿಂತೆ ಮಾಡಬೇಡ, ತಲೆ ಕೆಡಿಸ್ಕೋಬೇಡ ನೀ. ಬೈಲ್ವಾಡಕರೆ ಹೋಗ್ಲಿ, ಎಲ್ಲರ ಹೋಗ್ಲಿ, ಒಟ್ಟು ಹೊತ್ತು ಮುಳುಗುವುದರೊಳಗಾಗಿ ಬಂದು ನಿನಗ ಮುಖ ತೋರಿಸಿದ್ರ ಆತಿಲ್ಲೋ.
ಹಾಗಾದ್ರೆ ನನ್ನ ಮೇಲೆ ಹಾನಿ ಮಾಡಿ ಹೇಳಪ್ಪ ಮಗು ಸಂಗಣ್ಣ.
ಓಹೋ, ಬಾಯಿಲೆ ಹೇಳಿದ್ರೆ ವಿಶ್ವಾಸ ಇಲ್ಲ, ಆಣಿ ಮಾಡಿ ಹೇಳ್ಬೇಕು. ಏನಮ್ಮ, ನಾನು ಎಲ್ಲರೇ ಇರ್ಲಿ, ಎಂಥ ಪರಿಸ್ಥಿತಿ ಒಳಗರೆ ಸಿಕ್ಕೊಂಡಿರ್ಲಿ ತಿಳ್ಕೊಲ್ಲ, ಮತ್ತೇನೈತಿ. ಒಟ್ಟು ಹೊತ್ತು ಮುಳುಗುವುದರೊಳಗಾಗಿ ಬಂದು ನಿನಗ ಮುಖ ತೋರಿಸ್ತೀನಿ, ನಿನ್ನಾನೆ ಮತ್ತೇನೈತಿ ಹೇಳು.
ಆಗ್ಲಪ್ಪ ಮಗು ಸಂಗಣ್ಣ, ಹೋಗಿ ಬರಪ್ಪ.
ಏನ್ರಿ ಸಂಗಪ್ಪ ಹಣ ಬರ ತಗೊಂಡ ಬಂದಿರ್ಲ?
ತಗೊಂಡ್ ಬಂದ್ರೆ ಚಲೋ, ಎಷ್ಟು ಲಗುನು
ಏನ್ ಹೋದವ್ರು ತಗೊಂಡ ಬರೋದು ಶೆಟ್ರ ಅಂಗಡಿಯಾಗ
ಹಂಗಾದ್ರೆ ಹೋಗೇ ಬಿಡಲ್ಲ.
ಹೋಗಿ ಬಂದತ್ರಿ. ಸಂಗಣ್ಣ ಬಾರೋ ಬೈಲ್ವರ್ಕೋ ಗುಣ್ಣು ಅಂತ, ಸಂಗಣ್ಣ ಬಾರೋ ಬೈಲ್ವರ್ಕೋ ಗುಣ್ಣು ಅಂತ, ಸಂಗಣ್ಣ ಬಾರೋ
ನನ್ನ ಬಾರೋ ಬೈಲ್ವಾಡ್ಕೋ
ಕೊಬ್ಬರಿ ಕುಬ್ಸದ ಗಂಟ ತಗೋ ನಿನ್ನ ಕೈಯ ಮುಟ್ಟ,
ತಗೊಂಡ ಬಂದಿ
ಗಂಟ ತುವ ನಿನ್ನ ಕೈಯ ಮುಟ್ಟ,
ಕೊಬ್ಬರಿ ಕುಬ್ಸದ ಗಂಟ ತಗೋ ನಿನ್ನ ಕೈಯ ಮುಟ್ಟ,
ಅವರಿ ಕುಬ್ಸದ ಗಂಟ ತುವ ನಿನ್ನ ಕೈಯ ಮುಟ್ಟ,
ನಿನ್ನ ಜೀವನ ಗೆಳತಿ ಆಗಲ್ಲ ಬವ್ವ ಚಿಕ್ಕ,
ನಿನ್ನ ಜೀವದ ಗಂಟ ಆಗ್ಯಾಳ ಭವಸಿಟ್ಟ,
ನಿನ್ನ ಜೀವನ ಗೆಳತಿ ಆಗಲ್ಲ ಬವ್ವ ಚಿಕ್ಕ,
ನಿನ್ನ ಜೀವದ ಗಂಟ ಆಗ್ಯಾಳ ಭವಸಿಟ್ಟ.
ಹಾ ಬೈಲು ಬಡಕ್ ಹೋಗುಣ್ಣು ಅಂತ ಸಂಗಣ್ಣ ಬಾರೋ ಬೈಲು ಬಡಕ್ ಹೋಗುಣ್ಣು ಅಂತ,
ಸಂಗಣ್ಣ ಬಾರೋ ಬೈಲ್ವಾಡ್ಕ ಹೋಗುನು ಅಂತ, ಸಂಗಣ್ಣ ಬಾರೋ ಬೈಲ್ವಾಡ್ಕ ಹೋಗುನು ಅಂತ.
ಸಂಗಣ್ಣ ಬಾರೋ ಬೈಲು ಬಡಕ್ ಹೋಗುಣ್ಣು ಅಂತ, ಸಂಗಣ್ಣ ಬಾರೋ ಬೈಲು ಬಡಕ್ ಹೋಗುಣ್ಣು ಅಂತ.
ಅಲ್ಲೋ, ಹಂಗಟ್ ಹಿಂಗಟ್ ಹಾಡ ಹೇಳ್ದಂಗ ಮಾಡಿ ಆ ಬೈಲ್ವಾಡ್ಕ ಬಂದ್ಬಿಟ್ಟಿವಲ್ಲ,
ಹಾ ಬಂದ ಬಿಟ್ಟು ನೋಡ್ರಿ.
ದಾರಿ ನಡೆದದ್ದೇ ಗೊತ್ತಾಗ್ಲಿಲ್ಲ.
ಆಗ್ಲಿಲ್ಲ ಆಗ್ಲಿಲ್ಲ.
ಹೌದಿಲ್ಲ?
ಹೌದು.
ಇರ್ಲಿ, ಹೋಗಿ ಆಕಿಗೆ ಭೇಟಿಯಾಗಿ ಒಂದೆರಡು ಮಾತು ಮಾತಾಡಿದವ್ರ ಹೋಗಿ ಬಿಡು ನಡಿ, ಯಾಕಂದ್ರೆ ಟೈಮ್ ಒಂದು ನೋಡೋದು.
ಯಾಕಲ್? ಹಾ ಹಾ ಬರ್ರಿ ಬರ್ರಿ ಬರ್ರಿ.
ಹೌದಿಲ್ಲ? ಬಾಲ ಮತ್ತ ಆ ಕಡೆ ಹಾಕಲಿ, ಈ ಕಡೆ ಹಾಕಿನಿ.
ಹಿಂಗ್ರಿ ನಡ್ರಿ ನಡ್ರಿ ಹೋಗು ನಡ್ರಿ.
ಇಬ್ರು ಕೂಡ ಹೋಗಿ ಬಂದ್ರೆ ಬರೋಬ್ಬರಿ ಆಗುದಿಲ್ಲ.
ಯಾ ಪಟ್ಟ ಬರ್ಬರಕತ್ರಿ. ಹಾ.
ಏನು ಸ್ತ್ರೀಯಳೆ ಮನೆಯಲ್ಲಿದ್ದೇನು? ಸ್ತ್ರೀಯಳೆ ಮನೆಯಲ್ಲಿದ್ದೀಯೇನು?
ಸಂಘ ಬಂದ್ಯಾಕೋ ಇಲ್ಲೇ, ಸಂಘ ಬಂದ್ಯಾಕೋ ಇಲ್ಲೇ, ಬಿತ್ತೋ ಮಾಯದ ಬಲೆ ಇದ್ದು ಇಲ್ಲದಂಗಾತೋ ಕಾಲೇ.
ಸಂಘ ಬಂದ ಕಾವಿಲ್ಲಿ, ಸಂಘ ಬಂದ ಕಾವಿಲ್ಲಿ, ಬಿದ್ದ ಮಾಯದ ಬಾಲಿ, ಇದ್ದು ಇಲ್ಲದಂಗ ಕಾಲಿ.
ಇಲ್ಲಿ ಯಾಕೆ ಬಂದಿಯೋ? ಯಾಕೆ ಬಂದಿಯೋ ಅಂದ? ಬರಬ್ಯಾಡಂದಿನೋ ನಿನಗ, ಬರಬ್ಯಾಡಂದಿನೋ ನಿನಗ, ಪತ್ತರ ಕಳಸಿನೋ ನಾನು, ಬಾಳ್ಯ ತಂದನು ಹೊಲಸುದಕ. ಆ ಯಾಕೆ ಬಂದಿಯೋ?
ಸಂಘ ಬಂದ ಕಾವಿಲ್ಲಿ, ಸಂಘ ಬಂದ ಕಾವಿಲ್ಲಿ, ಬಿದ್ದ ಮಾಯದ ಬಾಲಿ, ಇದ್ದು ಇಲ್ಲದಂಗ ಕಾಲಿ.
ನಿನ್ನಿನ ರಾತಾರಿ ನಿಬ್ಬಾಣ ಜಾತರೋ.
ನಿನ್ನಿನ ರಾತಾರಿ ನಿಜ್ಞಾನ ಜಾತರ,
ಹೌದು. ನಿನ್ನಿನ ರಾತಾರಿ ನಿಬ್ಬಾಣ ಜಾತರೋ.
ನಿನ್ನಿನ ರಾತಾರಿ ನಿಬ್ಬಾಣ ಜಾತರ.
ಅರಸಿನ ಹಚ್ಚಿದ ಮೇಯ, ಅರಸಿನ ಹಚ್ಚಿದ ಮೇಯ.